ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ. ಇದು ನಿಮ್ಮ ವಾಹಿನಿ, ಇದ್ದದ್ದು ಇದ್ದಾಗೆ.
ಮಂಡ್ಯದ ಶ್ರೀ ಲಕ್ಷ್ಮೀ ಜನಾರ್ದನ ಶಾಲಾ ಆವರಣದಲ್ಲಿ ಶ್ರೀ ಲಕ್ಷ್ಮೀ ಜನಾರ್ದನ ಶಿಕ್ಷಣ ಸಮಿತಿ ಟ್ರಸ್ಟ್ ವತಿಯಿಂದ ಶಾಲಾ ಕಾಲೇಜಿನ ವಾರ್ಷಿಕೋತ್ಸವ ಜರುಗಿತು. ಕಾರ್ಯಕ್ರಮವನ್ನು ಮಂಡ್ಯ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಪಿ ರವಿಕುಮಾರ್ ಗಣಿಗ ರವರು ಉದ್ಘಾಟಿಸಿ ಕೌಸ್ತುಭ ಸಂಚಿಕೆ ಬಿಡುಗಡೆ ಮಾಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶ್ರೀ ಲಕ್ಷ್ಮೀ ಜನಾರ್ದನ ಶಿಕ್ಷಣ ಸಮಿತಿ ಟ್ರಸ್ಟ್ ಅಧ್ಯಕ್ಷರಾದ ಅಂಜನಾ ಶ್ರೀಕಾಂತ್ ರವರು ವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ದಕ್ಷಿಣ ವಲಯ ಕ್ಷೇತ್ರ ಶಿಕ್ಷಣಾಧಿಕಾರಿ ಕೆ ಮಹಾದೇವ್ ರವರು ಭಾಗವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಟ್ರಸ್ಟ್ ಸದಸ್ಯರುಗಳಾದ ಶ್ರೀ ಲಕ್ಷ್ಮೀ ಜನಾರ್ದನ ಶಿಕ್ಷಣ ಸಮಿತಿ ಟ್ರಸ್ಟ್ ಸದಸ್ಯರುಗಳಾದ ಡಾಕ್ಟರ್ ಬಿ ಕೆ ಸುರೇಶ್, ಶಕೀಲಾ ಪ್ರಕಾಶ್, ಆಲಹಳ್ಳಿ ಅಶೋಕ್, ಎಂಪಿ ಮಂಜುನಾಥ್, ಮುಖ್ಯ ಶಿಕ್ಷಕರುಗಳಾದ ಚಂದ್ರಮ್ಮ, ಶೀಲಾ, ಶಾಲಾ ಶಿಕ್ಷಕರುಗಳು, ವಿದ್ಯಾರ್ಥಿಗಳು ಹಾಜರಿದ್ದರು.
ಅಂತ ಹೇಳಿದ್ರೆ ಸರಸ್ವತಿ ಪೂಜೆ ಯಾವತ್ತು ಬರುತ್ತೋ ಅವತ್ತೆಲ್ಲರಿಗೂ ಖುಷಿ. ನಾವೆಲ್ಲ ಶಾಲೆಯಲ್ಲಿ ಓದ್ಬೇಕಾದ್ರೆ ಸರಸ್ವತಿ ಪೂಜೆ ಬಂತು ಅಂದರೆ ಬೆಳಗ್ಗೆ ಸರಸ್ವತಿ ಪೂಜೆ, ಸಾಯಂಕಾಲ ನಾವೆಲ್ಲ ಆ, ಕಾ- ಕಾರ್ಯಕ್ರಮ ಕೊಡ್ಬೋದಲ್ಲ ಅನ್ನೋದು ಥರ ಖುಷಿ. ಮಕ್ಕಳಿಗೆ ಇಡೀ ವರ್ಷ ಓದಿರೋದು ಇವತ್ತಿನ ದಿನವನ್ನ ಎಲ್ಲ ಶಾಲಾ ಕಾಲೇಜುಗಳಲ್ಲೂ ಕಾಯ್ತಾ ಇರ್ತಾರೆ. ಆ, ಇದೊಂಥರ ಮಕ್ಕಳಿಗೆ ಮನೋರಂಜನೆ ಕೊಡೋದ್ರ ಜೊತೆಗೆ ತಮ್ಮಲ್ಲಿರುವ ಪ್ರತಿಭೆಯನ್ನ ಹೊರಗಿಡುವಂತ ಸುಸಂದರ್ಭ. ಹಲವಾರು ದಿನಗಳಿಂದ ಇದಕ್ಕೋಸ್ಕರ ನೀವು ಪ್ರಾಕ್ಟೀಸ್ ಮಾಡಿ ಆ, ಶಾಲಾ ವಾರ್ಷಿಕೋತ್ಸವದಲ್ಲಿ ನಾವು ಪ್ರದರ್ಶನ ಮಾಡಬೇಕು ಅಂತೇಳಿ ಆ, ಕಲ್ತಿರ್ತೀರಿ. ನಿಮಗೆ ಒಳ್ಳೇದಾಗಲಿ, ಉತ್ತಮ ಭವಿಷ್ಯವನ್ನ ರೂಢಿಸ್ಕೊಳ್ಳಿ. ಇದು ಅತಿ ಕಡಿಮೆ, ಮಂಡ್ಯದಲ್ಲೇ ಕಡಿಮೆ ಫೀಸನ್ನು ತಗೊಂಡು ಉತ್ತಮ ಗುಣಮಟ್ಟದ ಶಾಲೆ ಶಿಕ್ಷಣವನ್ನು ಕೊಡ್ತಾ ಇರುವಂತ ಶಿಕ್ಷಣ ಸಂಸ್ಥೆ ಇದು. ಇದು ಇನ್ನೂ ಎತ್ತರಕ್ಕೆ ಬೆಳಿಬೇಕು. ಮಂಡ್ಯದಲ್ಲಿ ನಂಬರ್ ಒನ್ ಶಾಲೆಯಾಗಿ ಮೊದಲು ಹೆಸರು ಪಡೆದಿತ್ತು. ನಾಲ್ಕು ಸಾವಿರ ಮಕ್ಕಳು ಈ ಶಾಲೆಯಲ್ಲಿ ಓದಿ ಇವತ್ತು ಬಹಳಷ್ಟು ಸಾಧನೆಗಳನ್ನ ಈ ಶಾಲೆಯಲ್ಲಿ ಓದಿರೋರು ಮಾಡಿದ್ದಾರೆ. ಅದೇ ಗತವೈಭವದ ದಿನಗಳನ್ನ ಮುಂದಿನ ದಿನಗಳಲ್ಲಿ ಮಾಡಲಿ. ಇದಕ್ಕೆ ಕೋ ಎಜುಕೇಶನ್ ಅನ್ನ ತರಬೇಕು ಅಂತೇಳಿ ನಿಮ್ಮ ಅಧ್ಯಕ್ಷರು, ನಿರ್ದೇಶಕರುಗಳು ಪ್ರಯತ್ನ ಪಡ್ತಾ ಇದ್ದಾರೆ. ಅದಕ್ಕೆ ನಾವು ಶಿಕ್ಷಣ ಇಲಾಖೆಯಿಂದನೂ ಕೂಡ ಬೇಗ ಅವ್ರು ಕೇಳಿರುವಂತ ಮಂಜೂರಾತಿಯನ್ನ ಕೊಡ್ತೀವಿ. ಮೊದಲು ಏನು ಈ ಆಗಿದೆ, ನೆಕ್ಸ್ಟ್ ವರ್ಷದಿಂದ ಕೋ ಎಜುಕೇಶನ್ ಕೂಡ ಆಗ್ತಾ ಇದೆ. ಅದು ಬಹಳ ಸಂತೋಷದ ವಿಚಾರ. ಮೊದಲ ಗತವೈಭವ ಲಕ್ಷ್ಮೀ ಜನಾರ್ದನ ಶಾಲೆಯಲ್ಲಿ ನಡೆಯಲಿ. ನನಗೆ ಒಂದು ನಾಲ್ಕು ಈ ಶಾಲೆ ಇನ್ನೂ ಉತ್ತರಕ್ಕೆ ಬರಬೇಕು ಅಂತ ಹೇಳ್ತಾ ಇದ್ರು. ನಾವು ಯೋಚನೆ ಮಾಡೋಷ್ಟರಲ್ಲಿ ಅಂಜನಾ ಶ್ರೀಕಾಂತ್ ಮತ್ತೆ ಅವರ ಟೀಮ್ ಬಹಳ ಅದ್ಭುತವಾಗಿ ಮತ್ತೆ ಶಾಲೆಯನ್ನ ಅಚ್ಚುಕಟ್ಟಾಗಿ ಕಟ್ಟಿ ಒಳ್ಳೆ ಆ, ನಿರ್ವಹಣೆಯನ್ನ ಮಾಡ್ತಾ ಇದ್ದಾರೆ. ಈ ಸಂಸ್ಥೆ ಮೇಲಕ್ಕೆ ಇನ್ನೂ ಒಂದು ಉತ್ತರಕ್ಕೆ ಬರಲಿ ಅಂತ ಹೇಳಿ ದೇವರಲ್ಲಿ.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.